KATERAMMA ದೇವಸ್ಥಾನಕ್ಕೆ ಒಂದು ಆರು ತಿಂಗಳಿಂದ ಬರೋದಕ್ಕೆ ಶುರು ಮಾಡಿದೆ. ನನ್ನ ಸ್ನೇಹಿತೆ ಒಬ್ಬರು ಹೇಳಿದ್ರು, ಈ ಥರ ಹೊಸಕೋಟೆನಲ್ಲಿ ಕಾಟೇರಮ್ಮ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಬನ್ನಿ, ತುಂಬ ಒಳ್ಳೇದಾಗತ್ತೆ ಅಂತ. ಸೊ ಅವಾಗ ಶುರು ಮಾಡಿದ್ದು. ಆಮ್, ಆದಷ್ಟು ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಟೈಮಲ್ಲಿ ಬರೋದಕ್ಕೆ ಪ್ರಯತ್ನ ಪಡ್ತೀವಿ. ಆ, ಪ್ರತಿ ವಾರನೂ ಬರ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು ಆರು ತಿಂಗಳಿಂದ ಪ್ರತಿ ವಾರ ಬರ್ತಾ ಇದ್ದೀವಿ. ಮನಸ್ಸಲ್ಲಿ ಏನು ಬೇಡ್ಕೊಂಡಿದ್ಯೋ, ಆ, ನಾವಾಗಲಿ ನಮ್ಮ ಮನೆಯವರಾಗಲಿ ನಮ್ಮ ಸ್ನೇಹಿತರು ಏನೇನು ಬೇಡ್ಕೊಂಡಿದ್ದೀವೋ, ಆ, ತಾಯಿ ಎಲ್ಲದಕ್ಕೂ ಪ್ರತಿಫಲ ಕೊಟ್ಟಿದ್ದಾಳೆ. ಆ, ಬಂದು ಇಲ್ಲಿ ನಾವು ನಮಗೇನು ಬೇಡಿಕೆ ಇರುತ್ತೆ, ನಮಗೇನು ಮನಸ್ಸಲ್ಲಿ ಏನು ಆಸೆಗಳಿರುತ್ತೆ, ಅದನ್ನ ದೇವ್ರ ಹತ್ರ ಕೇಳ್ಕೊಂಡು ಇಲ್ಲಿ ಒಂದು ಚೀಟಿ ಕೊಡ್ತಾರೆ. ಆ್ಯಂಡ್ ಪ್ರತಿಯೊಂದಕ್ಕೂ ಒಂದು ಮಂತ್ರ ಅನ್ನೋದಿರತ್ತೆ. ಮತ್ತೆ ಇಲ್ಲಿ ಪ್ರಧಾನ ಅರ್ಚಕರು ಹೇಳೋ ಪ್ರಕಾರ ಆಮ್, ಒಂದು ಆಲದ ಮರದ ಆಲದ ಮರ ಇದೆ, ತುಂಬಾ ಹಳೆ ಆಲದ ಮರ ಅದು. ಆ ಆಲದ ಮರದಲ್ಲಿ ದೇವಿ ನೆಲೆಸಿದಾಳೆ ಅಂತ ಹೇಳ್ತಾರೆ ಅವರು. ಸೊ ಇಲ್ಲಿನ ನಂಬಿಕೆ ಏನಂದ್ರೆ, ಆ, ಪ್ರತಿ ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ ಸಮಯದಲ್ಲಿ ಕಾಯಿ, ತೆಂಗಿನಕಾಯಿಗೆ ಪೂಜೆ ಮಾಡಿ ಅದಕ್ಕೆ ಕೆಂಪು ಬಟ್ಟೆ ಕಟ್ಟಿ ಇಟ್ಟಿರ್ತಾರೆ. ಆ, ನಾವ್ ಆ ಕಾಯಿನ ತಗೊಂಡು ನಮ್ಗೆ ಏನ್ ಸಮಸ್ಯೆ ಇದೆ ಅಂತ ಹೇಳ್ಕೊಂಡ್ರೆ ಅದಕ್ಕೆ ಒಂದ್ ಮಂತ್ರ ಹೇಳ್ತಾರೆ. ಮತ್ತೆ ಇಂತಿಷ್ಟು ಸರಿ ನಾವು ಆ ಮರನ ಸುತ್ತಬೇಕು ಅಂತ ಹೇಳ್ತಾರೆ. ಆ ಮರ ಸುತ್ತಿ ಒಂಬತ್ತು ವಾರ ಬಿಡದೆ ಅದನ್ನ ಮಾಡಿದ್ರೆ ನಾವು ಮನ್ಸಲ್ಲಿ ಏನ್ ಅನ್ಕೊಂಡಿರ್ತೀವಿ, ಆದಷ್ಟು ಒಳ್ಳೆ ಕಾರ್ಯಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಅಂದ್ರೆ ನನಗ್ ನೆರವೇರಿದೆ. ಆ
ಅಣ್ಣ ಸುಮ್ಮನೆ
ಇರಿ ಇರಿ, ಒಂದ್ ಎರಡು ನಿಮಿಷ ಇರಿ.
ಮಾತಾಡಿ ಮಾತಾಡಿ.
ಸೊ ಹಾಗಾಗಿ ಆ, ತಮ್ಮಲ್ಲಿ ಏನಾದ್ರೂ ಆ, ಏನಾದ್ರೂ ಪ್ರಾಬ್ಲಮ್ಸ್ ಇದೆ, ಮನೆಯಲ್ಲಿ ಏನಾದ್ರೂ ಪ್ರಾಬ್ಲಮ್ಮು ಅಥವಾ ಕೋರ್ಟ್ ಕೇಸು ಇನ್ನಿತರ ಏನೇ ಪ್ರಾಬ್ಲಮ್ಸ್ ಇದ್ರೂ ಯಾವುದಕ್ಕೂ ಒಂದ್ಸರಿ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದು ಹೋಗಿ ಅಂತ ಕೇಳ್ಕೊಳ್ತೀನಿ. ಆ, ಅಷ್ಟು ಪವಾಡ, ಅಷ್ಟು ಶಕ್ತಿ ದೇವತೆ ಅವಳು. ನಾನು ನಾನು ತುಂಬಾ ಜನ ವಿಚಾರಿಸ್ದೆ, ಇಲ್ಲಿ ಬಂದವ್ರನ್ನೆಲ್ಲ ಕೇಳ್ತಾ ಇರ್ತೀನಿ, ನಿಮ್ಗೆಲ್ಲ ನೀವು ಅನ್ಕೊಂಡಿರೋದೆಲ್ಲ ನಡೆದಿದ್ಯಾ ಅಂತ. ಪ್ರತಿಯೊಬ್ರು ಹೇಳೋದಷ್ಟೇ, ನಾವು ಮನ್ಸಲ್ಲಿ ಏನ್ ಅನ್ಕೊಂಡಿದೀವಿ ಎಲ್ಲ ಖಂಡಿತವಾಗ್ಲೂ ನಡೆದಿದೆ ಅಂತ. ಎಲ್ರೂ ಒಂದ್ಸರಿ ಬಂದು ಕಾಟೇರಮ್ಮನ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತೀನಿ.
ಮ್ಯಾಮ್, ದೇವಸ್ಥಾನಕ್ಕೆ ಬರೋರು ಯಾರೂ ಸುಮ್ಮನೆ ಬರಲ್ಲ, ಏನಾದ್ರು ಒಂದು ಸಮಸ್ಯೆ ಹೊತ್ಕೊಂಡು ಬಂದಿರ್ತಾರೆ.
ಹೌದು, ಸಮಸ್ಯೆಗೆ ಅಂತ ಬಂದಿಲ್ಲ, ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ದಾಳೆ ಅನ್ನೋ ಖುಷಿಗೆ ಬಂದಿದೀವಿ.
ಸೊ ನೀವು ಏನು ಸಮಸ್ಯೆಗೆ ಬಂದಿದ್ರಿ ಅಂತ? ಓಕೆ, ನೀವು ಕೂಡ ಆ ಕಾಯಿ ಕಟ್ಟಿದ್ದೀರಾ ಮ್ಯಾಮ್?
ಆ, ಪ್ರತಿ ವಾರನೂ ಕಟ್ತೀವಿ, ಪ್ರತಿ ವಾರ ಕಟ್ತೀವಿ.
ಹ್ಞೂ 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 ಹ್ಞೂ
ಒಂಬತ್ತು ವಾರ ಆಗಿದೆ, ಆ, ಆದ್ರೂ ಬರ್ತಾ ಇದ್ದೀವಿ, ಇನ್ ಮುಂದೆನೂ ಬರ್ತೀವಿ.
ಸೊ ಈ ಈ ವಿಡಿಯೋ ಮುಖಾಂತರ ಏನು ಹೇಳ್ತೀರಾ ಮ್ಯಾಮ್ ಎಷ್ಟೋ ಜನ ನೋಡೋ ನೋಡೋರಿಗೆ?
ಪ್ರತಿಯೊಬ್ರಿಗೂ ಮನುಷ್ಯರು ಅಂದ್ಮೇಲೆ ಪ್ರತಿಯೊಬ್ರಿಗೂ ಒಂದಲ್ಲ ಒಂದ್ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಅಂಡ್ ಪ್ರತಿಯೊಂದ್ ಸಮಸ್ಯೆಗೂ ಒಂದಲ್ಲ ಒಂದ್ ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಆ, ಕೆಲವರು ದೇವ್ರನ್ನ ನಂಬ್ತಾರೆ, ಕೆಲವರು ದೇವ್ರನ್ನ ನಂಬಲ್ಲ. ಅದು ಅವ್ರವ್ರ ಭಾವಕ್ಕೆ, ಅವ್ರವ್ರ ಭಕ್ತಿಗೆ. ಆಮ್, ಒಂದು ಸಾರಿ ದೇವಿ ಮೇಲೆ ನಂಬಿಕೆ ಇಟ್ಟು ಕಾಟೇರಮ್ಮ ದೇವಸ್ಥಾನಕ್ಕೆ ಬನ್ನಿ. ಅಂಡ್ ಮನಸಾರೆ ನಿಮ್ ಕಷ್ಟಗಳೇನಿರುತ್ತೋ, ಕಷ್ಟ ಬಂದಾಗ, ಸಂಕಟ ಬಂದಾಗ ವೆಂಕಟರಮಣ ಅಂತ ಅಲ್ಲ, ಸುಖದಲ್ಲಿದ್ದಾಗ್ಲೂ ಬಂದು ತಾಯಿ ದರ್ಶನ ಮಾಡ್ಕೊಂಡು ಹೋಗಿ ಅಂತ ಕೇಳ್ಕೊಳ್ತೀನಿ.
Okay ma'am.
Okay madam, thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.